ತಾಂಬಾ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾದ ಶ್ರೀ ವಿ ಸಿ ದೊಡಮನಿ ಅವರು ಸತತ ಅನಧಿಕೃತ ಗೈರು ಹಾಜರು, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬಾರದಿರುವುದು, ಮಕ್ಕಳ ಬಿಸಿಯೂಟದಲ್ಲಿ ತಾರತಮ್ಯ ಮಾಡೋದು, ಮಕ್ಕಳ ಮೊಟ್ಟೆಯಲ್ಲಿ ಭಾರಿ ಗೋಲ್ಮಾಲ್ ಮಾಡ್ತಾ ಇದ್ದು ಹಲವು ದಿನಗಳಿಂದ ಮಕ್ಕಳಿಗೆ ಮೊಟ್ಟೆಯನ್ನ ನೀಡಿರುವುದಿಲ್ಲ ಹಾಗೂ ಶೌಚಾಲಯಗಳ ಸ್ಥಿತಿ ಶೋಚನೀಯವಾಗಿದೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಈ ವ್ಯವಸ್ಥೆಯನ್ನ ನೋಡಿ ಮಕ್ಕಳು ಗ್ರಾಮದ ಗ್ರಾಮ ಪಂಚಾಯತ್ಗೆ ಹೋಗಿ ಅಧ್ಯಕ್ಷರಿಗೆ ಹೇಳಿದಾಗ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗೂ ಮೇಲಾಧಿಕಾರಿಗಳು ಸುಮಾರು ಬಾರಿ ವಾರ್ನಿಂಗ್ ಮಾಡಿದ್ರು, ಅವರ ಮುಂದೆ ಕೈ ಮುಗಿದು ತಪ್ಪಾಯಿತು ಅಂತ ಇನ್ನೊಂದು ಬಾರಿ ಹೀಗೆ ಮಾಡೋದಿಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಅದೇ ಚಾಳಿಯನ್ನ ಮುಂದುವರಿಸ್ತಾ ಬಂಡತನವನ್ನ ತೋರಿಸ್ತಿದ್ದಾರೆ. ಸರ್ಕಾರದ ಯೋಜನೆಗಳು ನಮಗೆ ಸರಿಯಾಗಿ ಪೂರೈಕೆ ಮಾಡ್ತಿಲ್ಲ ಅಂತ ಅಲ್ಲಿನ ನೂರಾರು ವಿದ್ಯಾರ್ಥಿಗಳು ಮುಖ್ಯ ಶಿಕ್ಷಕನಿಗೆ ಹಿಡಿಶಾಪ ಹಾಕಿ ಇವರನ್ನ ಕೂಡಲೇ ಅಮಾನತು ಮಾಡಬೇಕು ಅಂತ ಮನವಿ ಮಾಡಿದ್ರು.
ಒಬ್ಬೊಬ್ರು ಒಬ್ಬೊಬ್ರು ಹೇಳ್ರಿ. ಏ ಗಪ್ಪಾಗ, ಒಬ್ಬೊಬ್ರು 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 ಹೇಳ್ರಿ, ಒಬ್ಬೊಬ್ರು ಹೇಳ್ರಿ. ನಡಿ ನಡಿ.
ಸರಿ, ಇವೇನ್ ರೀ, ಪಾಲಿಸ್ ಪರಿಸಿ ಹಾಕೋಲ್ಲ ನೋಡ್ರಿ, ಹ್ಯಾಂಗ್ ಮಾಡ್ಯಾರಿ. ಪಾಲಿಸ್ ಪರಿಸಿ ಹಾಕೋಲ್ಲ ಮಾಡ್ಯಾರಿ. ಏನ್
ಹ್ಮ್ ಏನು
ಬಾತ್ರೂಮ್ ಮಾಡ್ಯಾರ, ಬಾತ್ರೂಮ್ ಬಿಟ್ಟಿಲ್ಲ. ಕುಡ ನೀರ್ ಸಜ್ಜಿಲ್ ನೋಡ್ರಿ.
ಸರ್ಗಳದು ಎಲ್ಲಿದ ಇದು ಶೌಚಾಲಯ ತೋರಿಸ್ತೀರಿ? ಶಾಲೆಪ್ಪ, ಊರ್ ಯಾವುದು? ತಾಂಬಾ ಹೌದಲ್ಲ? ನಿಮಗ ಮೊಟ್ಟೆ ಸರಿಯಾಗಿ ಕೊಡ್ತಾರಪ್ಪ? ಯಾವಾಗ ಯಾವಾಗ ಕೊಡ್ತಾರ ವಾರದಾಗ? ಹಾ, ಯಾವಾಗ? ಹ್ಮ್ ಹ್ಮ್ ಅವ್ರ ಹೆಡ್ ಮಾಸ್ಟರ್ ಇರ್ತಾರಲ್ಲ ಇಲ್ಲಿ ಸಾಲಿ ಒಳಗ್ರೆ? ಯಾವಾಗರೇ? ಹ್ಮ್ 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 ಮತ್ ಇವತ್ತು ಇವತ್ತೇನ್ ಕೊಟ್ಟಾರ ನಿಮಗ? ಸಿಕ್ಕೇ ಇಲ್ಲ, ಅರ್ಧ ಮಂದಿಗೆ ಕೊಟ್ಟಿಲ್ಲ. ಹ್ಮ್ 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 ಮತ್ ಶೌಚಾಲಯ ಅದ ನಿಮಗ? ಹ್ಮ್ ಅಲ್ಲಿ ಹೋಗ್ತೀರಿ? ಎಲ್ಲಿ ಹೋಗ್ತೀರಿ? ಅಲ್ಲಿ ಮೂಲ್ಯಾಗ. ಅಲ್ಲಿ ಸ್ವಚ್ಛ ಅದ? ಈಚಿ ಕಡೆ ಬೈತಾರನು? ಟೀಚರ್ಗಳು ಹೋಗ್ತಾರ, ಈಚಿ ಕಡೆ ಹೋಗ್ತೀರಿ ನೀವು. ಅದು ನೋಡಿ ಒಟ್ಟು ಅದು ನೋಡಿ ಗಬ್ಬೆಟ್ ನಾರ್ಲಾಗ್ತದ ನೋಡಿ, ಅಲ್ಲಿ ಅವಸ್ಥೆ ನೋಡಿ. ಹ್ಮ್ ಹಿಂಗಾದ್ರೆ ಅವಸ್ಥೆ ಹಂಗೆ ಇದು ನಿಮಗ? ಚಲೋ ಅದ, ಚಲೋ ಅದ.
ಹ್ಞೂ.